ಹಟ್ಟಿ ಚಿನ್ನದ ಗಣಿ ಹೊಸ ಬಸ್ ನಿಲ್ದಾಣದ ಮುಂಭಾಗದಲ್ಲಿ ಜಾನುವಾರುಗಳಿಗೆ ಕುಡಿಯಲು ನೀರಿನ ವ್ಯವಸ್ಥೆ ಮಾಡಿದ ಸ್ನೇಹಿತರ ಬಳಗ. ಬೇಸಿಗೆ ಬಂತೆಂದರೆ ಸಾಕು, ಸುಡು ಬಿಸಿಲು ಎಂಥವರಿಗೂ ಸಹ ದಾಹವನ್ನುಂಟು ಮಾಡುತ್ತದೆ. ದಾಹ ಆಗುವುದು ಈಗ ಸರ್ವೇ ಸಾಮಾನ್ಯ. ಆದರೆ ಮನುಷ್ಯರಿಗೆ ದಾಹವಾದರೆ ನೀರು ಕೇಳಿ ಕುಡಿಯುವುದು ಸಹಜವಾಗಿದೆ. ಮತ್ತು ಬೇಸಿಗೆ ಕಾಲದಲ್ಲಿ ನೀರಿನ ಹರವಟ್ಟಿಗೆಗಳನ್ನು ಸಹ ಕೆಲವು ಸ್ಥಳಗಳಲ್ಲಿ ಕೆಲವು ಸಂಘ ಸಂಸ್ಥೆಯವರು ವ್ಯವಸ್ಥೆ ಮಾಡಿರುತ್ತಾರೆ. ಜಾನುವಾರುಗಳಿಗೆ ದಾಹವಾದರೆ ನೀರು ಕುಡಿಯಲು ಯಾರನ್ನ ಕೇಳಬೇಕು, ಎಲ್ಲಿಗೆ ಹೋಗಬೇಕು ಅನ್ನುವ ಪರಿಸ್ಥಿತಿ ಜಾನುವಾರುಗಳದ್ದಾಗಿರುತ್ತದೆ. ಜಾನುವಾರುಗಳ ಪರಿಸ್ಥಿತಿ ನೋಡಿ ಸ್ನೇಹಿತರ ಬಳಗವೊಂದು ಹಟ್ಟಿ ಕ್ಯಾಂಪ್ ಬಸ್ ನಿಲ್ದಾಣದ ಬಳಿ ಮನುಷ್ಯರು ಎಲ್ಲಿಯಾದರೂ ನೀರು ಕುಡಿಯಬಹುದು, ಆದರೆ ಜಾನುವಾರುಗಳಿಗೆ ಎಲ್ಲಿ ನೀರು ಕುಡಿಯುತ್ತವೆ ಎಂದು ಅದಕ್ಕಾಗಿ ತಾವೇ ಸ್ವತಃ ತಮ್ಮದೇ ಖರ್ಚಿನಲ್ಲಿ ಜಾನುವಾರುಗಳಿಗೆ ನೀರು ಕುಡಿಯಲು ಏನಾದರೂ ವ್ಯವಸ್ಥೆ ಮಾಡಬೇಕೆಂದುಕೊಂಡು ಈಗಾಗಲೇ ಹೊಸ ಬಸ್ ನಿಲ್ದಾಣದ ಮುಂಭಾಗದಲ್ಲಿ ಹಟ್ಟಿ ಚಿನ್ನದ ಗಣಿ ಕಂಪನಿಯವರು ಮೂರ್ನಾಲ್ಕು ನಲ್ಲಿಗಳನ್ನು ಹಾಕುವ ಮೂಲಕ ಕುಡಿಯಲು ನೀರಿನ ವ್ಯವಸ್ಥೆ ಮಾಡಿದ್ದಾರೆ. ಅದರ ಪಕ್ಕದಲ್ಲಿ ನಾವು ಜಾನುವಾರುಗಳಿಗೆ ಕುಡಿಯಲು ನೀರು ಸಂಗ್ರಹ ಮಾಡುವ ನೀರಿನ ತೊಟ್ಟಿಯನ್ನು ನಿರ್ಮಾಣ ಮಾಡೋಣ ಎಂದುಕೊಂಡು ಅದನ್ನೇ ತೀರ್ಮಾನಿಸಿ ನಿರ್ಮಾಣ ಮಾಡಿ ಜಾನುವಾರುಗಳಿಗೆ ಕುಡಿಯಲು ನೀರಿನ ವ್ಯವಸ್ಥೆ ಮಾಡಿದ್ದಾರೆ. ತೊಟ್ಟಿಯಲ್ಲಿ ಪಕ್ಕದಲ್ಲಿರುವ ನಲ್ಲಿಯಿಂದ ಕೊಡಗಳ ಮೂಲಕ ನೀರನ್ನು ಹಾಕುವ ವ್ಯವಸ್ಥೆ ಮಾಡಿ ಜಾನುವಾರುಗಳಿಗೆ ನೀರು ಕುಡಿಯಲು ವ್ಯವಸ್ಥೆ ಮಾಡಿದ್ದಾರೆ. ಈ ಕೆಲಸಕ್ಕೆ ಸಾರ್ವಜನಿಕರಿಂದ ಪ್ರಶಂಸೆ ವ್ಯಕ್ತವಾಗಿದ್ದು, ಪ್ರತಿನಿತ್ಯ ಜಾನುವಾರುಗಳು ಆ ತೊಟ್ಟಿಯಿಂದ ನೀರು ಕುಡಿದು ಹೋಗುತ್ತವೆ. ಯಾರ ಸಹಾಯವೂ ಇಲ್ಲದೆ ಸ್ನೇಹಿತರ ಬಳಗದಿಂದ ಇಂತಹ ಒಂದು ಅಮೂಲ್ಯವಾದ ಕಾರ್ಯ ನಡೆದಿರುವುದಕ್ಕೆ ಜನರ ಮೆಚ್ಚುಗೆಗೆ ಪಾತ್ರವಾಗಿದೆ.
ಮುಂದಿನ ಇದೇನು ಏನ್ ನಡ್ಸ್ಕೊಂಡ್ ಹೊಂಟಿವಿ, ಮುಂದ ಹಿಂಗೆ ಒಳ್ಳೆ ದಿನದಿಂದ ಹಿಂಗೆ ನಡ್ಸ್ಕೊಂಡ್ ಹೋಗ್ಬೇಕು ಅಂತ ನಮ್ಮ ಸಂಗಡಿಗಳಲ್ಲಿ ನಾನು ಬೇಡಿಕೆ.
ನಮಸ್ತೆ. ನಮ್ಮ ಕಡೆಯಿಂದ, ಹೊಸ ಬಸ್ ಸ್ಟ್ಯಾಂಡ್ ಬಾಯ್ಸ್ ಕಡೆಯಿಂದ ಎಲ್ಲ ಪ್ರಾಣಿ ಪಕ್ಷಿಗಳಿಗೆ ನೀರಿನ ವ್ಯವಸ್ಥೆ ಮಾಡಿದ್ದೀವಿ. ಯಾರು ಮಿಸ್ಯೂಸ್ ಮಾಡಬಾರ್ದು. ಎಲ್ಲ ಪ್ರಾಣಿ ಪಕ್ಷಿಗಳು, ಪ್ರಾಣಿಗಳೆಲ್ಲ ಬೇರೆ ಕಡೆ ಎಲ್ಲ ನೀರು ಕುಡಿತಾ ಇದ್ವು. ಅದು ನೋಡಿ ನಮ್ಗೆಲ್ಲ ಬೇಜಾರಾಯ್ತು. ಅದಕ್ಕೆ ನಮ್ಮ ಕಡೆಯಿಂದ ನಾವು ಕೈಲಾದಷ್ಟು ಸಹಾಯ ಮಾಡಿದ್ದೀವಿ. ಅದಕ್ಕೆ ಯಾರು ಅದನ್ನ ಮಿಸ್ಯೂಸ್ ಮಾಡಬೇಡಿ. ಗಾಡಿ ಗಾಡಿ ಎಲ್ಲ ತೊಳಿಬಾರ್ದು. ಎಲ್ಲರಿಗೂ ಒಳ್ಳೇದಾಗ್ಲಿ. ನಾವಿಲ್ಲ ಅಂದ್ರೆ ಕೂಡ ಅದಕ್ಕೆ ನೀರು ವ್ಯವಸ್ಥೆ ಮಾಡ್ಬೇಕು ಎಲ್ಲರೂ. Thank you.
Rtv Kannada, ಚಿನ್ನದ ನಾಡಿನ ಕನ್ನಡಿಗರ ಧ್ವನಿ. ನಮ್ಮ ಚಾನೆಲ್ ವೀಕ್ಷಿಸಿದ ನಂತರ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ರಾಯಚೂರು ಜಿಲ್ಲೆಯ ಪ್ರತಿನಿಧಿ ಶ್ರೀನಿವಾಸ್ ಮಧುಶ್ರೀ, ಹಟ್ಟಿ ಚಿನ್ನದ ಗಣಿ. ಧನ್ಯವಾದಗಳು.